ಇತಿಹಾಸ ತಜ್ಞರು ಹೇಳಿರೋ ಪ್ರಕಾರ ಇದು 600ರಿಂದ 700 ವರ್ಷಗಳ ಹಿಂದೆ ಇರ್ತಕ್ಕಂಥ ಒಂದು ಶಿವನ ಲಿಂಗ ಇದು. ಕೊಕ್ಲಿಪುರಂ ಕೆರೆಯಲ್ಲಿ ಇದ್ದಂಥ ಒಂದು ದೇವಾಲಯ ಇದು. ಕೃಷ್ಣರಾಜೇಂದ್ರ ಒಡೆಯರು ಅವರು ಇಲ್ಲಿ ಪುನರ್ ಪ್ರತಿಷ್ಠಾಪನೆ ಮಾಡೋದಕ್ಕೆ ಸಂಕಲ್ಪ ಮಾಡ್ತಾರೆ.
ಡೊಳ್ಳು.
ಜನ ಚಪ್ಪಾಳೆ ಶಬ್ದ ನೀವು ಹೇಳ್ಬೇಕು, ಈಗ ಇನ್ನೂ ಜೋರಾಗಿ ಬರಬೇಕು. ಕಾರಣ ಇಷ್ಟೇ, ಇವತ್ತು ನಮ್ಮ ರಾಮೇಶ್ವರ ದೇವಸ್ಥಾನ ಆವರಣದಲ್ಲಿ ನಮ್ಮ ಮಹಿಳೆಯರಿಂದ ಚಾಮುಂಡಿ ಡೊಳ್ಳು ಸಮಿತಿಯವರು ಬಹಳ ಸಂತೋಷ ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೆಸಿಕೊಟ್ರು. ಎಲ್ಲ ತಾಯಿಯರು, ನಮ್ಮ ಅಕ್ಕ ತಂಗಿಯರಿಗೆ ಶ್ರೀ ರಾಮೇಶ್ವರ ದೇವಸ್ಥಾನ ಅಭಿವೃದ್ಧಿ ಸಮಿತಿ, ವ್ಯವಸ್ಥಾಪನಾ ಸಮಿತಿ ಮತ್ತು ಭಕ್ತವೃಂದ.
ಮೂರುತಿ ಪುರಂದರ ವಿಠಲನ ಆನಂದ ಮೂರುತಿ ಪುರಂದರ ವಿಠಲನ ನೆನೆಯದೆ ತನು ಬಿಟ್ಟು ಫಲವೇನೋ ಇಲ್ಲದವನು ಜಪ 10,000 ಮಾಡಿ ಫಲವೇನು.
ನಾವು ಉತ್ತರ ಸಾಧಿಸಬೇಕು. ಖಂಡಿತ ಆರೋಗ್ಯದಲ್ಲಿ ಯಾರು ಮುಂದೆ ಹೋಗ್ಬೇಕಂದ್ರೆ
ಈ ದೇವಸ್ಥಾನ ಭಾಳ ಪುರಾತನದ ಕಾಲದ್ದು, ಭಾಳ ಪುರಾತನ ಮಹಾರಾಜರು ತಂದು ಮಾಡಿದ್ದು. ಮತ್ತು ಇದೆಲ್ಲ ಈ ವಿಗ್ರಹ, ಮೂಲ ವಿಗ್ರಹ ಹೋಗ್ಲಿಪುರಮಲ್ಲಿತ್ತು, ಅಲ್ಲಿಂದ ತಗೊಂಡು ಬಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದು. ವಿಶ್ವೇಶ್ವರಯ್ಯನ ಸೋದರ ಮಾವರು ಈ ಜಾಗ ಕೊಟ್ಟಿದ್ದು, 3.5 ಎಕರೆ ಜಾಗ ಕೊಟ್ಟಿದ್ದು.
3.5 ಎಕರೆ.
ಇದಾದಮೇಲೆ ಈ ಕಮಿಟಿಲಿ ನಮ್ಮ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷ ವಿನಾಯಕ್ ಅವರು ಬಂದ ಮೇಲೆ ಅವರ ಅಧ್ಯಕ್ಷದಲ್ಲಿ ಎಲ್ಲ ಸ್ವಲ್ಪ ಅಲ್ಲ, ಅವರ ಬಂದ ಮೇಲೆ ಎಲ್ಲ ಡೆವಲಪ್ ಆಯಿತು.
ಡಾಕ್ಟ್ರು
ಮತ್ತು ಡಾಕ್ಟ್ರು ಪ್ರಕಾಶ್ ಡಾಕ್ಟ್ರು ಬಂದರು, ಅವ್ರ ಕೆಲಸ ಕಾರ್ಯ ಎಲ್ಲ ಬಿಟ್ಬಿಟ್ಟು ಇದೆಲ್ಲ ಕಂಪ್ಲೀಟು ಎಲ್ಲ ಯಾವುದೇ ಗೌರ್ಮೆಂಟಿಂದ ಧನ ಸಹಾಯ ತಗೊಳ್ದಿರ ನಮ್ಮ ಸ್ವಂತ ಎಲ್ಲರದು ಸ್ವಂತ ಖರ್ಚಿಂದ ಮಾಡಿದ್ದೀವಿ.
ಪ್ರಕಾಶ್ ಅಂತೇಳಿ ಎಲ್ಲರೂ ಎಲ್ಲ ಸ್ನೇಹಿತರುಗಳು ಹಾಕಿ.
ಈಗ ಜನ ಕಾರ್ತಿಕ ಮಾಸದಲ್ಲೆಲ್ಲ ಜನ ಬರ್ತಾ ಇದ್ದಾರೆ ಜಾಸ್ತಿ ಎಲ್ಲ. ಇದು ದೇವರ ಅನುಗ್ರಹ. ಮತ್ತು ಇನ್ನು ಬೇರೆ ಎಲ್ಲ ಮಾಡಬೇಕು. ಇದು ಯಾವುದೇ ರೀತಿ ಸಂಭಾವನೆ ಯಾವುದು ತಗೊಳ್ಳೋದಿಲ್ಲ. ಸೊ ಎಲ್ಲ ಚೆನ್ನಾಗಿದೆ ಈಗ.
ಈ ದೇವಸ್ಥಾನ ಬಂದು ತುಂಬ ಪುರಾತನ ದೇವಸ್ಥಾನ ಇದು. ಇದು ಬಂದು ಇದಕ್ಕೆ ಹೆಸರು ಓಕಳಿಪುರ ರಾಮೇಶ್ವರ ದೇವಸ್ಥಾನ ಅಂತ ಹೇಳ್ತಾರೆ. ಇದು ಬಂದು ಓಕ್ಲಿಪುರದಲ್ಲಿ ಇತ್ತು. ಆ ಕಾಲದಲ್ಲಿ 113 ವರ್ಷಕ್ಕೆ ಮುಂಚೆ ಅಲ್ಲಿ ಹೀನವಾಗಿ ಎಲ್ಲ ಬಿದ್ದಿ ಎಲ್ಲ ಇದಾಗಿತ್ತು. ಆವಾಗ ಕರ್ಪೂರ್ ಶ್ರೀನಿವಾಸ ಅವರು ಮತ್ತು ಪುಟ್ಟಣ್ ಶೆಟ್ಟಿ ಅವರು ಎಲ್ಲರೂ ಸೇರಿ ಮೈಸೂರು ಮಹಾರಾಜರು ಕಂಪ್ಲೇಂಟ್ ಮಾಡ್ತಾರೆ, ಸರ್ ಹಿಂಗಾಗಿದೆ ಒಂದು ದೇವಸ್ಥಾನ, ಹಳೆ ಕೆಂಪೇಗೌಡರ ಕಾಲದ 500 ವರ್ಷದ ದೇವಸ್ಥಾನ ಭಾಳ ಹಾಳಾಗ್ತಾ ಇದೆ, ಅದಕ್ಕೇನೋ ಒಂದು ಜೀರ್ಣೋದ್ಧಾರ ಮಾಡಬೇಕು ಅಂತ ಹೇಳಿದಾಗ ವಿಶ್ವೇಶ್ವರನವರು ಮಾತಾಡಿ ಅಂತ ಹೇಳ್ತಾರೆ. ಆವಾಗ ವಿಶ್ವೇಶ್ವರನವರು ಆಯಿತು ಅಂತೇಳಿ ಅವ್ರ ಮನೇಲಿ ಈ ವಿಷಯನ ಡಿಸ್ಕಷನ್ ಮಾಡ್ತಾ ಇರ್ತಾರೆ. ಮಾಡಿದಾಗ ಅವ್ರ ಭಾವ ಅವ್ರು ಏನು ಮಾಡ್ತಾರೆ, ಆಯಿತು ನಮ್ಮದೇ ಜಾಗ ಇದೆಯಲ್ಲ 3.5 ಎಕರೆ ನಾವು ದೇವಸ್ಥಾನಕ್ಕೆ ಕೊಡೋಣ ಹಾಗೆ ಅಂತೇಳಿ ಅವರು ಈ ದೇವಸ್ಥಾನನ ದಾನವಾಗಿ ಕೊಟ್ಟಿರುವಂಥ ಜಾಗ ಇದು. ಇಲ್ಲಿ ಪ್ರತಿಯೊಂದು ಕಲ್ಲೂ ಪ್ರತಿಯೊಂದು ಇದೂ ಎಲ್ಲ ಪಿಲ್ಲರ್ಸು ಎಲ್ಲ ಅಲ್ಲಿದ್ದಿದ್ದು 400 ವರ್ಷಕ್ಕೆ ಮುಂಚೆ ಇದ್ದಿದ್ದೇ ಎಲ್ಲ ಕಲ್ಲು. ಅಲ್ಲಿಂದ ಡಿಸ್ಮ್ಯಾಂಟಲ್ ಮಾಡಿದ್ನ ತೊಗೊಂಬಂದು ಎಲ್ಲ ಪ್ರತಿಯೊಂದು ಇದನ್ನು ಮಾಡಿದ್ರು. ಮತ್ತು ಇದು ಆ ಫ್ರಂಟಲ್ಲಿ ಗೋಪುರ ಒಂದು ಪ್ರಾಬ್ಲಮ್ ಆಗಿತ್ತು. ಅವ ನಮ್ಮ ವಿನಾಯಕ್ ಇವರೆಲ್ಲ ಸೇರಿಕೊಂಡು ಆ ಗೋಪುರನ ರೆಡಿ ಮಾಡಬೇಕು, ಹೋಗ್ಬಿಟ್ಟಿದೆ, ಗೋಪುರ ಇಲ್ಲದಿರೋ ದೇವಸ್ಥಾನ ಇರಬಾರ್ದು ಅಂತ ಹೇಳಿದಾಗ ಆ ಗೋಪುರನ ತೆಗೆದು ಇವ್ರು ರಿನೋವೇಟ್ ಮಾಡಿ ಹೊಸದಾಗಿ ಫಸ್ಟ್ ಆ ಗೋಪುರ ಕಟ್ಟಿದ್ವಿ. ಅದಾದಮೇಲೆ ಎಲ್ಲ ಸ್ನೇಹಿತರೆಲ್ಲ ಸೇರಿಕೊಂಡು ನಾವು ಟ್ರಾನ್ಸ್ಪೋರ್ಟ್ ಅಸೋಸಿಯೇಷನ್ಸ್ನವರು, ನಮ್ಮ ಸ್ನೇಹಿತರು, ನಾವು ವಿನಾಯಕ, ನಮ್ಮ doctor Brindavan nursing home doctor Prakash ಅಂತೇಳಿ, ಆಮೇಲೆ ನಮ್ಮ ಶ್ರೀನಿವಾಸ್ ಅಂತೇಳಿ ಕಾಂಟ್ರಾಕ್ಟ್ರು, ಈ ಥರ ತುಂಬ ಜನ ಎಲ್ಲರೂ ಸೇರಿಕೊಂಡು ಈ ದೇವಸ್ಥಾನನ ಅಭಿವೃದ್ಧಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ವಿನಾಯಕ ಚಾಮರಾಜಪೇಟೆ ಅಂತೇಳಿ. ಇದು ಆಗಲೇ ಅನೇಕ ನಮ್ಮ ಸಮಿತಿಯ ಸದಸ್ಯರು ಮತ್ತು ಪದಾಧಿಕಾರಿಗಳು ದೇವಸ್ಥಾನ ಒಂದು ಇತಿಹಾಸವನ್ನು ವಿಸ್ತಾರವಾಗಿ ತಮಗೆ ತಿಳಿಸಿದ್ದಾರೆ. ಇದು ನನಗೆ ಮಾಹಿತಿ ಪ್ರಕಾರ, ಇತಿಹಾಸ ತಜ್ಞರು ಹೇಳಿರೋ ಪ್ರಕಾರ, ಇದು 600ರಿಂದ 700 ವರ್ಷಗಳ ಹಿಂದೆ ಇರ್ತಕ್ಕಂಥ ಒಂದು ಶಿವನ ಲಿಂಗ ಇದು. ಈ ಶಿವನ ದೇವಾಲಯ ಒಂದು ಓಕ್ಲಿಪುರಂ ಕೆರೆಯಲ್ಲಿ ಇದ್ದಂಥ ಒಂದು ದೇವಾಲಯ ಇದು. ಅಲ್ಲಿ ಅವನತಿ ಆದ ಮೇಲೆ ಮೈಸೂರು ಮಹಾರಾಜರು ಕೃಷ್ಣರಾಜೇಂದ್ರ ಒಡೆಯರು ಅವರು ಇಲ್ಲಿ ಪುನರ್ ಪ್ರತಿಷ್ಠಾಪನೆ ಮಾಡೋದಕ್ಕೆ ಸಂಕಲ್ಪ ಮಾಡ್ತಾರೆ. ಅವ್ರ ಜೊತೆಲಿ ಸರ್ ಎಂ ವಿಶ್ವೇಶ್ವರಯ್ಯವರು ಮತ್ತು ಸರ್ ಮಿರ್ಜಾ ಇಸ್ಮಾಯಿಲ್ ಅವರು ಮತ್ತು ಕರ್ಪೂರ ಶ್ರೀನಿವಾಸರಾಯರು ಮತ್ತು ಆಲೂರು ವೆಂಕಟರಾಯರು ಮತ್ತು ನಮ್ಮ ಏರಿಯಲ್ಲಿ ಅವತ್ತಿನ ಕಾಲದಲ್ಲಿ ಇದ್ದಂಥ ಅನೇಕ ಹಿರಿಯರು ಸೇರಿ ಈ ದೇವಸ್ಥಾನವನ್ನು ಪುನರ್ನಿರ್ಮಾಣ ಮಾಡ್ತಾರೆ. ಮೈಸೂರು ಮಹಾರಾಜರು ನಮ್ಮ ದೇವಸ್ಥಾನ ಮುಂಭಾಗದಲ್ಲಿ ಒಂದು ಮುಖಮಂಟಪ ಇದೆ ಮತ್ತು ಕೃಷ್ಣರಾಜ ಮಂದಿರ ಅಂತೇಳಿ ಒಂದು ಸಭಾಭವನ ಇದೆ. ಆ ಕೃಷ್ಣರಾಜ ಮಂದಿರದಲ್ಲಿ ಯಾವ ಥರ ಇತ್ತು ಅಂದರೆ, ಈ ರಾಮೋತ್ಸವ ಕಾರ್ಯಕ್ರಮ ನಡೆಸೋಕ್ಕೆ ಬೇರೆ ಬೇರೆ ದೇಶಗಳಿಂದ, ಬೇರೆ ಬೇರೆ ರಾಜ್ಯಗಳಿಂದ ಕಲಾವಿದರು ಬರೋರು. ಅವ್ರು ಇಲ್ಲಿ ಬಂದು ತಂಗಿ ಅದನ್ನು ಅಭ್ಯಾಸ ಮಾಡಿ ಬೆಳಿಗ್ಗೆ ಹೋಗಿ ರಾಮೋತ್ಸವ ಕಾರ್ಯಕ್ರಮದಲ್ಲಿ ಸಂಗೀತ ಕಚೇರಿ ಮಾಡ್ತಾಯಿದ್ರು. ಅದಾದ ಮೇಲೆ ಮೊದಲ ಬೆಂಗಳೂರು ನಗರದ ಮೊದಲ ಕನ್ನಡ ಶಾಲೆ ಇದು ನಮ್ಮ ದೇವಸ್ಥಾನ ಆವರಣದಲ್ಲಿದೆ. ನಮ್ಮ ಸಾಹಸಸಿಂಹ ದಿವಂಗತ ವಿಷ್ಣುವರ್ಧನ್, ರಮೇಶ್ ಭಟ್ಟು ಮತ್ತು ಡಾಕ್ಟರ್ ಪ್ರಕಾಶ್ ಅವರು, ಅನೇಕ ಇಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಈ ಕನ್ನಡ ಶಾಲೆಯಲ್ಲಿ ಓದತಕ್ಕಂಥ ಒಂದು ವಿಚಾರ ಒಂದು ಕಡೆ ಆದರೆ, ಈಗ ಮತ್ತೆ ಆ ಒಂದು ಸಭಾಭವನ ಮತ್ತು ಕೃಷ್ಣರಾಜ ಮಂದಿರನ ನಾವು ತಿರ್ಗಾ ರೆಸ್ಟೋರ್ ಮಾಡಬೇಕು ಅಂತೇಳಿ ಸರ್ಕಾರಕ್ಕೆ ಮನವಿ ಕೊಟ್ಟಿದ್ದೀವಿ. ನಮ್ಮ ಕ್ಷೇತ್ರದ ಶಾಸಕರು, ನಮ್ಮೆಲ್ಲರ ನೆಚ್ಚಿನ ನಾಯಕರು ಜಮೀರ್ ಅಹಮದ್ ಅವರು ಅನೇಕ ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ನಮಗೆ ತುಂಬ ಕೈ ಜೋಡಿಸಿ ನಾವು ಏನೇನೋ ದೇವಸ್ಥಾನಕ್ಕೆ ನಮ್ಮಲ್ಲಿ ಬೇಡಿಕೆಗಳಿತ್ತು ಎಲ್ಲನೂ ಈಡೇರಿಸಿದ್ದಾರೆ. ಬೋರ್ವೆಲ್ ಕೊಟ್ಟಿದ್ದಾರೆ, ದೇವಸ್ಥಾನ ಬಣ್ಣ ಬಳಸ್ಕೊಟ್ಟಿದ್ದಾರೆ, ಕಾಂಪೌಂಡ್ನ ವ್ಯವಸ್ಥೆ ಮಾಡಿಕೊಟ್ರು ಮತ್ತು ಅಭಿವೃದ್ಧಿ ಸಮಿತಿಯನ್ನು ಕೊಟ್ಟವರು ಅವರೇನೆ. ಅವರ ಒಂದು ಆದೇಶದ ಮೇರೆಗೆ, ಅವರ ಒಂದು ಅನುಮತಿ ಮೇರೆಗೆ ಅಭಿವೃದ್ಧಿ ಸಮಿತಿ ಬಂತು. ಈಗ ಒಂದು ಪಾಕಶಾಲೆ ಅಂತ ಮಾಡ್ತಾಯಿದ್ದೀವಿ. ಅದು ನಮ್ಮಲ್ಲಿ ಮಧ್ಯಮ ವರ್ಗದವರು, ಬಡ ಕುಟುಂಬದವರು ಬಂದು ಇಲ್ಲಿ ಕಾರ್ಯಕ್ರಮ ಮಾಡ್ಬೋದು. ಒಂದು 200ರಿಂದ 500 ಜನಕ್ಕೆ ಅಡುಗೆ ಮನೆ ವ್ಯವಸ್ಥೆ ಮಾಡ್ತಾಯಿದ್ದೀವಿ. ದೇವಸ್ಥಾನಕ್ಕೆ ಪ್ರಸಾದಕ್ಕೆ ಒಂದು ವ್ಯವಸ್ಥೆ ಆಗಿದೆ. ಸರ್ಕಾರದಿಂದ ನಮ್ಮ ಮುಜರಾಯಿ ಸಚಿವರು ರಾಮಲಿಂಗಾರೆಡ್ಡಿ ಸರ್ ರಾಮಲಿಂಗ ಭೇಟಿ ಮಾಡಿ 25 ಲಕ್ಷ ಅನುದಾನನ ಕೊಟ್ಟಿದ್ದಾರೆ.
ಇತ್ತೀಚೆಗೆ ರಾಮಲಿಂಗಾರೆಡ್ಡಿ
ಈಗ ನಮಗೊಂದು 60 ಲಕ್ಷ ಆಗುತ್ತೆ. ಅದಕ್ಕೆ ಈಗ ಹೆಚ್ಚಿನ ಅನುದಾನಕ್ಕೆ ನಾವು ಬೇಡಿಕೆ ಇಟ್ಟಿದ್ದೀವಿ. ಅಂದರೆ ನಮಗೆ ಈ ದೇವಸ್ಥಾನವನ್ನು ಒಂದು 4 ವರ್ಷದಲ್ಲಿ ಅಭಿವೃದ್ಧಿ ಕಾರಣಕ್ಕೆ ಆಗೋದು ಬಂದು ನಮ್ಮ ಇಲ್ಲಿ ಭಕ್ತರು, ಸಮಿತಿ ಒಂದೇ ನಾವು ಮಾಡಿಲ್ಲ ಇಲ್ಲ ಅಭಿವೃದ್ಧಿ, ಎಲ್ಲರೂ ದಾನಿಗಳು ಭಕ್ತರೆಲ್ಲ ಸೇರಿ ನಮ್ಮ ದೇವಸ್ಥಾನ ಅಭಿವೃದ್ಧಿಗೆ ಏನಕ್ಕಂದರೆ ಸಮಿತಿ ಗಟ್ಟಿಯಾಗಿದೆ.
ಭಕ್ತರು ಎಲ್ಲ ತುಂಬ ಸಹಾಯ ಮಾಡಿದಾರಂತೆ.
ಸಮಿತಿಯಲ್ಲಿ ಇರ್ತಕ್ಕಂಥ ಸದಸ್ಯರು ಯಾವುದೇ ಆಸೆ, ಆಕಾಂಕ್ಷೆ, ಅಪೇಕ್ಷೆ ಇಲ್ಲದೆ ನಾವು ಸೇವೆ ಮಾಡ್ತಾ ಇದ್ದೀವಿ. ಆ ಒಂದು ಕಾರಣಕ್ಕೇ ದಾನಿಗಳು ಬಂದು ನಾವು ಸರ್ಕಾರದ ಅನುಮತಿ ಪಡೆದು, ಇದು ಮುಜರಾಯಿ ದೇವಸ್ಥಾನಕ್ಕೆ ಸಂಬಂಧಪಟ್ಟಿದ್ದಂಥ ದೇವಾಲಯ ಇದು. ಮತ್ತು ಈ ದೇವಸ್ಥಾನಕ್ಕೆ ನನಗೆ ಅನುಭವ ಆಗಿರೋದು, ನಾನು ಹೇಳ್ಬಾರ್ದದು, ನಾನು ಅಧ್ಯಕ್ಷ ಆಗಿ ಇಲ್ಲಿ ಬಂದ ಮೇಲೆ ಇವತ್ತು ನನ್ನ ಸ್ಥಾನ ಪಲ್ಲಟ ಆಗಲಿ, ನನಗೆ ಸಿಕ್ಕಿರುವಂಥ ಸ್ಥಾನಗಳಾಗಲಿ, ಮತ್ತು ನನ್ನ ವೈಯಕ್ತಿಕವಾಗಿ ನನ್ನ ವ್ಯಾಪಾರಗಳು ಅಭಿವೃದ್ಧಿ ಆಗಿದೆ. ರಾಮೇಶ್ವರ ದೇವನ್ನ ಯಾರು ಪ್ರಾರ್ಥನೆ ಮಾಡ್ತಾರೋ, ಅವರ ಸಂಕಲ್ಪ ಮಾಡ್ತಾರೋ ಅವರಿಗೆ ಕೆಲಸಗಳಾಗಿದೆ ಅನ್ನೋದು ನನಗೆ ನಾನು ಉದಾಹರಣೆ.
ಒಳ್ಳೆ ಕೆಲಸಗಳಾಗುತ್ತೆ, ಒಳ್ಳೆ ಕೆಲಸಗಳಾಗುತ್ತೆ.
ನನ್ನ ಮನೇಲೂ ಒಂದು ವರ್ಷದಲ್ಲಿ 3 ಮದುವೆ ಆಯಿತು.
3 ಮದುವೆ ಆಗಿದೆ. ಇದು ಇದೇ ದೇವಸ್ಥಾನ ಆವರಣದಲ್ಲೇ ಮದುವೆ ಕಾರ್ಯಕ್ರಮನೂ ಮಾಡಿದೆ, ನಾನು ಸಂಕಲ್ಪ ಮಾಡ್ಕೊಂಡಿದ್ದೆ, ಆ ಥರ ಆಯಿತು. ಆಮೇಲೆ ಈ ದೇವಸ್ಥಾನದ ವಿಶೇಷ ಏನಂದರೆ, ಇಡೀ ನಮ್ಮ ದೇಶದಲ್ಲಿ ವಿಶ್ವದಲ್ಲಿ 2 ಗರುಡಗಂಬ ಇರ್ತಕ್ಕಂಥ ಯಾವ್ದಾರ ದೇವಾಲಯ ಇದ್ದರೆ ಇದು ನಮ್ಮ ರಾಮೇಶ್ವರ ದೇವಾಲಯ. ಆಮೇಲೆ ಇನ್ನೊಂದು ವಿಶೇಷ ಏನಂದರೆ, ನವಗ್ರಹ ನೀವು ಪ್ರದಕ್ಷಿಣೆ ಮಾಡಿದ್ರೆ ಅಲ್ಲಿ ಪತ್ನಿ ಸಮೇತ ವಾಹನ ಸಮೇತ ಇರ್ತಕ್ಕಂಥ ನವಗ್ರಹ ವಿಗ್ರಹಗಳಿದೆಯಲ್ಲ, ಅದೊಂದು ವಿಶೇಷ ಇಲ್ಲಿ. ಮತ್ತು ಅನೇಕರು ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ಬೇರೆ ಬೇರೆ ರೀತಿಯಲ್ಲಿ ನಮಗೆ ಸಹಾಯನ ಮಾಡಿದ್ದಾರೆ. ನಾವು ಎಲ್ಲರನ್ನೂ ನೆನೆಸ್ಕೊಳ್ಳೋದಂದರೆ ಇವತ್ತಿನ ಸಂದರ್ಭಕ್ಕೆ ನಮ್ಮ ಕ್ಷೇತ್ರ ಶಾಸಕರು ಮತ್ತು ಎಲ್ಲ ದಾನಿಗಳು ನಮಗೆ ಕೈ ಜೋಡಿಸಿ ಅಭಿವೃದ್ಧಿಗೆ ಕೈ ಜೋಡಿಸ್ತಾ ಇದ್ದಾರೆ. ನಮ್ಮ ಶ್ರೀನಿವಾಸ್ ಅವರು, ಈಗ ರಮೇಶ್ ಅವರು ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಿದ್ದಾರೆ, ಇವರು ಶ್ರೀನಿವಾಸ್ ಅವರು ಗುತ್ತಿಗೆದಾರರು. ಇವರೆಲ್ಲ ಬಂದ ಮೇಲೆ ನಮಗೆ ಸ್ವಲ್ಪ ಕಷ್ಟ ಕಮ್ಮಿ ಆಯಿತು. ಯಾಕಂದರೆ ಕಾಂಟ್ರಾಕ್ಟರ್ನ ಹುಡುಕ್ಬೇಕಾಯಿತು. ಶ್ರೀನಿವಾಸ್ ಅವ್ರು ಬಂದ ಮೇಲೆ ನಮ್ಮ ಸೇವೆಗಳೈತೆ. ಡಾಕ್ಟರ್ ಪ್ರಕಾಶ್ ಅವರು ಇದ್ದಾರೆ, ವಿರೂಪಾಕ್ಷ ಅವರು ಇದ್ದಾರೆ, NP Karthik ಅಂತ ಇದ್ದಾರೆ, ಹರೀಶ್ ಕುಮಾರ್ ಇದ್ದಾರೆ, ಲೋಕೇಶ್ ಇದ್ದಾರೆ, ಧನರಾಜ್ ಇದ್ದಾರೆ, ಮತ್ತು ನಮ್ಮ ಲಾರಿ ಟ್ರಾನ್ಸ್ಪೋರ್ಟ್ ಅವರು, ಅವರೆಲ್ಲ ಸೇರಿ ನಾವು ಈಗ ಅಭಿವೃದ್ಧಿ ಮಾಡಿ ಪ್ರತಿ ಸೋಮವಾರ ಅಲ್ಲಿ ವಿಶೇಷವಾಗಿ ದೇವರಿಗೆ ಅಭಿಷೇಕ ಆಗುತ್ತೆ, ಅಲಂಕಾರ ಆಗುತ್ತೆ. 1,000ರಿಂದ 2,000 ಜನ ಭಕ್ತರು ಬರ್ತಾ ಇದ್ದಾರೆ. ಅದಕ್ಕೆ ಮೂಲ ಕಾರಣ ಶ್ರೀ ರಾಮೇಶ್ವರ ಸ್ವಾಮಿ. ಅದು ದೇವ್ರ ಮುಂದೆ ನಾನು ಏನು ಹೇಳಬಾರ್ದು, ನನ್ನ ಅನುಭವಗಳನ್ನ. ನನಗೆ ದೇವರು ಎಲ್ಲ ರೀತಿಯಲ್ಲೂ ನಾವಿಲ್ಲಿ ಬಂದು ಸೇವೆ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಜನಗಳಿಗೂ ನಾನು ಕೃತಜ್ಞತೆ ಅರ್ಪಿಸ್ತೀನಿ. ಮುಂದಕ್ಕೆ ನಮ್ಮ ದೇವಸ್ಥಾನದಲ್ಲಿ ನಡೀತಕ್ಕಂಥ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ನೀವೆಲ್ಲರೂ ಕೈ ಜೋಡಿಸ್ಬೇಕು. ಈ ಚಾಮರಾಜಪೇಟೆ ಇತಿಹಾಸನ ಉಳಿಸ್ಬೇಕು. ಚಾಮರಾಜಪೇಟೆ ಮತ್ತೆ ಪುನರ್ವೈಭವೀಕರಣ ಆಗ್ಬೇಕಂತೇಳಿ ನಾನು ಈ ಮೂಲಕ ಪ್ರಾರ್ಥನೆ ಮಾಡ್ಕೊಳ್ತೇನೆ.
ದೇವಸ್ಥಾನಗಳು ಹೇಗಿತ್ತು ಅಂತ ನೋಡೋದಕ್ಕೂ ಇವಾಗ ದೇವಸ್ಥಾನ ಹೇಗಿದೆ ಅಂತ ನೋಡೋಕ್ಕೂ ಭಾಳ ವ್ಯತ್ಯಾಸ ಇದೆ. ಎಲ್ಲರೂ ಇಲ್ಲಿರತಕ್ಕಂಥವರೆಲ್ಲರೂ ಇಲ್ಲೇ ಹುಟ್ಟಿ ಬೆಳೆದಿದ್ದು, ಭಾಳ ಶಿಥಿಲಗೊಂಡಂಥ ದೇವಸ್ಥಾನ, ಸ್ವಲ್ಪ ಕಡೆಗಣಿಸಲ್ಪಟ್ಟ ದೇವಸ್ಥಾನ ಯಾಗಿತ್ತು. ಇದಕ್ಕೆ ಈ ಜೀರ್ಣೋದ್ಧಾರಕ ಸಮಿತಿಯಲ್ಲಿರತಕ್ಕಂಥ ಎಲ್ಲ ಸ್ನೇಹಿತರು ಬಹಳ ಶ್ರಮ ವಹಿಸಿದ್ದಾರೆ. ಭಗವಂತ ಅವರೆಲ್ಲರಿಗೂ ಕೂಡ ಹೆಚ್ಚಿನ ಆರೋಗ್ಯ ಐಶ್ವರ್ಯ ಕೊಟ್ಟು ಇದೇ ರೀತಿ ಹೆಚ್ಚಿನ ಸೇವೆ ಮಾಡೋ ಶಕ್ತಿ ಕೊಡಲಿ ಅಂತೇಳಿ ನಾನು ಕೇಳ್ಕೊಳ್ತೀನಿ. ಎಲ್ಲ ಚಾಮರಾಜಪೇಟೆ ಜನತೆಯ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಈ ರಾಮೇಶ್ವರ ದೇವಸ್ಥಾನ ಭಾಳ ಪುರಾತನವಾಗಿರೋದು. ಇಲ್ಲಿ 4 ಸೋಮವಾರಗಳು ವಿಶೇಷವಾಗಿ ಏಕಾದಶಿ ವಾರ ರುದ್ರಾಭಿಷೇಕ ಬೆಳಗ್ಗೆ 7 ಗಂಟೆಗೆ ಶುರು ಆದರೆ 9:30ಗೆ ಮಹಾಮಂಗಳಾರತಿ ಆಗುತ್ತೆ. ಬೆಳಿಗ್ಗೆ ಒಂದು 700-800 ಜನ, 1000 ಜನದವರೆಗೂ ಜನ ಬಂದು ದರ್ಶನ ಪಡೀತಾರೆ. ಬೆಳಿಗ್ಗೆ ಪ್ರಸಾದ ವಿನಿಯೋಗ ಆಯಿತು. ಇವತ್ತಿನ ಬೆಳಿಗ್ಗೆ ವಿಶೇಷವಾಗಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಆಯಿತು. ಅದಕ್ಕೊಂದು 2000 ಜನ ಸೇರಿದರು. ಮತ್ತು ಈ ದಿನ ಸಾಯಂಕಾಲ ದೀಪಾರಾಧನೆ. ಇದುವರೆಗೂ 1800 ನಮಗೆ ದೊನ್ನೆಗಳು ಖರ್ಚಾಗಿದೆ, ಪ್ರಸಾದ ದೊನ್ನೆಗಳು. ವಿಶೇಷವಾಗಿ 4 ವರ್ಷಗಳಿಂದ ಭಾಳ ಅಭಿವೃದ್ಧಿ ಆಗಿದೆ. ನಿಮ್ಮ ಎಲ್ಲರ ಸಹಕಾರದಿಂದ ಇದು ಭಾಳ ಪುರಾತನವಾದ ದೇವಸ್ಥಾನ. ನೀವೆಲ್ಲ ಬಂದು ದರ್ಶನ ಪಡೀರಿ. 2 ಗರುಡಗಂಬ ಇರುವಂಥ ದೇವಸ್ಥಾನ, ಹರಿಹರರಿರುವಂಥ ದೇವಸ್ಥಾನ, ಬಹಳ ಪವಿತ್ರವಾಗಿರೋದು. ಭಾಳ ಪವಾಡಗಳು ನಡೆಯುತ್ತೆ. ಭಕ್ತಿ ಇರೋರಿಗೆ ಶ್ರದ್ಧೆಯಿಂದ ಬಂದು ಭಾಗವಹಿಸಬೇಕಾಗಲಿ ಭಕ್ತ ಮಹಾಶಯರಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ.